Dear brothers and sisters, today we are going to meditate from Proverbs 11:30.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಈ ದಿನ ಜ್ಞಾನೋಕ್ತಿಗಳು 11:30ನೇ ವಚನವನ್ನು ಧ್ಯಾನಿಸಲಿದ್ದೇವೆ.
The Bible says the fruit of the righteous is a tree of life,
ಸತ್ಯವೇದವು ಹೇಳುತ್ತದೆ, ಧರ್ಮಾತ್ಮನ ಫಲ ಜೀವವೃಕ್ಷವು ಎಂದು.
and he who is wise captures and wins souls for God.
ಮತ್ತು ಜ್ಞಾನಿಯು ದೇವರಿಗೋಸ್ಕರ ಆತ್ಮಗಳನ್ನು ಆಕರ್ಷಿಸುವನು.
He gathers them for eternity.
ಅವನು ಅವರನ್ನು ನಿತ್ಯತ್ವಕ್ಕಾಗಿ ಒಟ್ಟುಗೂಡಿಸುವನು.
God loves those who win souls.
ಆತ್ಮಗಳನ್ನು ಜಯಿಸಲು ಶಕ್ತರಾದವರನ್ನು ದೇವರು ಅತಿಯಾಗಿ ಪ್ರೀತಿಸುತ್ತಾನೆ.
Those who are wise will shine as bright as the sky.
ಜ್ಞಾನಿಗಳು ತೇಜೋಮಯವಾದ ಆಕಾಶಮಂಡಲದಂತೆ ಪ್ರಕಾಶಿಸುವರು.
And more than that, those who lead many to righteousness will shine like the stars forever.
ಮಾತ್ರವಲ್ಲದೆ ಬಹುಜನರನ್ನು ಸದ್ಧರ್ಮಿಗಳನ್ನಾಗಿ ಮಾಡುವವರು ಯುಗ ಯುಗಾಂತರಗಳಲ್ಲಿಯೂ ನಕ್ಷತ್ರಗಳ ಹಾಗೆ ಹೊಳೆಯುವರು.
Charles Spurgeon says like this, the soul winner must be a master of the art of prayer.
Charles Spurgeon ರವರು ಹೀಗೆ ಹೇಳುತ್ತಾರೆ, ಆತ್ಮವಿಜೇತರು ಪ್ರಾರ್ಥನೆಯ ಕಲೆಯಲ್ಲಿ ನಿಪುಣರಾಗಿರಬೇಕು ಎಂದು.
Before winning any soul, first we should be winning Christ.
ಯಾವುದೇ ಆತ್ಮವನ್ನು ಜಯಿಸುವ ಮುನ್ನ ನಾವು ಕ್ರಿಸ್ತನನ್ನು ಜಯಿಸಿರಬೇಕು.
How can we win Christ?
ಕ್ರಿಸ್ತನನ್ನು ಜಯಿಸುವುದು ಹೇಗೆ?
When we have set time for prayer every day,
ಪ್ರತಿದಿನ ಪ್ರಾರ್ಥನೆಗಾಗಿ ಸಮಯವನ್ನು ಪ್ರತ್ಯೇಕಿಸಬೇಕು.
God delights in us.
ದೇವರು ನಮ್ಮಲ್ಲಿ ಸಂತೋಷಿಸುತ್ತಾನೆ.
We have to live the truth first.
ಮೊದಲು ನಾವು ಸತ್ಯದಲ್ಲಿ ಜೀವಿಸಬೇಕು.
Remember, you're not working for yourself, but you're working for God.
ನೆನಪಿಡಿರಿ, ನೀವು ನಿಮಗೋಸ್ಕರ ಕೆಲಸ ಮಾಡುತ್ತಿಲ್ಲ, ನೀವು ದೇವರಿಗೋಸ್ಕರ ಮಾಡುತ್ತಿದ್ದೀರಿ.
Without God, you can do nothing.
ದೇವರಿಲ್ಲದೆ ಹೋದರೆ ನೀವು ಏನನ್ನೂ ಮಾಡಲಾರಿರಿ.
Our father, Brother DGS Dhinakaran, very often says this to me.
ತಂದೆಯಾದ DGS Dhinakaran ರವರು ಯಾವಾಗಲೂ ನನ್ನಲ್ಲಿ ಇದನ್ನು ಹೇಳುತ್ತಿದ್ದರು.
Evangeline, before ministering, you should not get out of this house without prayer.
Evangeline, ನೀನು ಸೇವೆಗಾಗಿ ಮನೆಯಿಂದ ಹೊರಡುವ ಮುನ್ನ ಪ್ರಾರ್ಥಿಸುವುದನ್ನು ಮರೆಯದಿರು ಎಂದು.
If you could, you should fast and pray, he would say.
ಸಾಧ್ಯವಾದರೆ ಉಪವಾಸವಿದ್ದು ಪ್ರಾರ್ಥಿಸಬೇಕು ಎಂದು ಹೇಳುತ್ತಿದ್ದರು.
That's why I am doing that till this day.
ಆದ್ದರಿಂದ ನಾನು ಇಂದಿಗೂ ಅದನ್ನೇ ಮಾಡುತ್ತಿದ್ದೇನೆ.
When we do that, we will be a blessing to others.
ನಾವು ಹೀಗೆ ಮಾಡುವಾಗ ಇತರರಿಗೆ ನಾವು ಆಶೀರ್ವಾದವಾಗುತ್ತೇವೆ.
The saying says, empty vessels make much noise.
ಒಂದು ನುಡಿ ಹೀಗೆ ಹೇಳುತ್ತದೆ, ಖಾಲಿ ಪಾತ್ರೆ ಹೆಚ್ಚು ಶಬ್ದ ಮಾಡುತ್ತದೆ ಎಂದು.
Without prayer, we will be just shouting, saying some words.
ಪ್ರಾರ್ಥನೆ ಇಲ್ಲದೆ ಹೋದರೆ ನಾವು ಸುಮ್ಮನೆ ಶಬ್ದಗಳನ್ನು ಹೇಳುತ್ತಾ ಇರುತ್ತೇವೆ.
But with prayer, we can win souls.
ಆದರೆ ಅದೇ ನಾವು ಪ್ರಾರ್ಥಿಸುವುದಾದರೆ ಆತ್ಮಗಳನ್ನು ಗೆಲ್ಲುತ್ತೇವೆ.
That's why the Bible says the fruit of the righteous is a tree of life.
ಅದಕ್ಕಾಗಿಯೇ ದೇವರ ವಾಕ್ಯ ಹೇಳುತ್ತದೆ, ಧರ್ಮಾತ್ಮನ ಫಲವು ಜೀವವೃಕ್ಷವು ಎಂದು.
Give freely.
ಉಚಿತವಾಗಿ ಕೊಡಿರಿ.
The one who refreshes others will be refreshed.
ನೀರು ಹಾಯಿಸುವವನಿಗೆ ನೀರು ದೊರಕುವುದು.
Jesus himself says it is more blessed to give than to receive.
ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯ ಎಂದು ಯೇಸು ತಾನೇ ಹೇಳಿದ್ದಾನೆ.
Let us not become weary in doing good.
ಒಳ್ಳೆಯದನ್ನು ಮಾಡುವುದಕ್ಕೆ ಬೇಸರಗೊಳ್ಳದೇ ಇರೋಣ.
Keep on doing your good work.
ಒಳ್ಳೆಯದನ್ನು ಮಾಡುತ್ತಾ ಇರಿ,
For at the proper time you will reap the harvest.
ಯಾಕಂದರೆ ಸರಿಯಾದ ಸಮಯಕ್ಕೆ ಫಲವನ್ನು ಕೊಯ್ಯುವಿರಿ.
Do not give up, dear friend.
ಬಿಟ್ಟು ಬಿಡಬೇಡಿರಿ ನನ್ನ ಸ್ನೇಹಿತರೆ,
Keep on doing the good work.
ಒಳ್ಳೆಯದನ್ನು ಮಾಡುತ್ತಾ ಇರಿ.
That's what the Bible says. The fruit of the righteous is a tree of life.
ಇದನ್ನೇ ಸತ್ಯವೇದವು ಹೇಳುತ್ತದೆ, ಧರ್ಮಾತ್ಮನ ಫಲ ಜೀವವೃಕ್ಷವು ಎಂದು.
And the one who is wise saves lives.
ಮತ್ತು ಜ್ಞಾನಿಯು ಆತ್ಮಗಳನ್ನು ಆಕರ್ಷಿಸುವನು.
In James 5:20, the Bible says,
ಯಾಕೋಬ 5:20 ಸತ್ಯವೇದ ಹೇಳುತ್ತದೆ,
whoever turns a sinner from the error of their way will save them from death
ಒಬ್ಬ ಪಾಪಿಯನ್ನು ತಪ್ಪಾದ ಮಾರ್ಗದಿಂದ ತಿರುಗಿಸಿದವನು ಅವನ ಪ್ರಾಣವನ್ನು ಮರಣಕ್ಕೆ ತಪ್ಪಿಸಿದವನಾದನು
and cover over a multitude of sins.
ಮತ್ತು ಬಹು ಪಾಪಗಳನ್ನು ಮುಚ್ಚಿದವನಾದನೆಂದು ತಿಳಿದುಕೊಳ್ಳಿರಿ.
Keep on working for the Lord, dear friend.
ದೇವರಿಗೋಸ್ಕರ ಕಾರ್ಯ ಮಾಡುತ್ತಲೇ ಇರಿ ಸ್ನೇಹಿತರೆ.
Keep on gathering souls for eternity.
ನಿತ್ಯತ್ವಕ್ಕೋಸ್ಕರ ಆತ್ಮಗಳನ್ನು ಕೂಡಿಸುವವರಾಗಿರಿ.
May the Lord make you a fruitful tree.
ದೇವರು ನಿಮ್ಮನ್ನು ಫಲದಾಯಕ ವೃಕ್ಷವನ್ನಾಗಿ ಮಾಡಲಿ.
Our loving Heavenly Father,
ನಮ್ಮ ಪ್ರೀತಿಯುಳ್ಳ ಸ್ವರ್ಗೀಯ ತಂದೆಯೇ,
Lord, even now, those who are weak to stand for the Lord, I pray for them, Lord.
ನಿನಗೋಸ್ಕರ ನಿಲ್ಲುವಲ್ಲಿ ಬಲಹೀನರಾಗಿರುವವರಿಗೋಸ್ಕರ ನಾನು ಬೇಡುತ್ತೇನೆ.
Lord, let your strength be perfected in their weakness, O God.
ದೇವರೇ, ಅವರ ಬಲಹೀನತೆಯಲ್ಲಿ ನಿನ್ನ ಬಲವು ಪೂರ್ಣ ಸಾಧಕವಾಗಲಿ.
Let them become like a tree of life.
ಅವರು ಜೀವವುಳ್ಳ ವೃಕ್ಷವಾಗಲಿ.
You have come into this world to give life and the life to the full measure.
ನೀನು ಈ ಲೋಕಕ್ಕೆ ಬಂದದ್ದೇ ನಮಗೆ ಸಂಪೂರ್ಣ ಜೀವವನ್ನು ನೀಡುವುದಕ್ಕಾಗಿ.
Let your life come upon them in a complete way.
ಸಂಪೂರ್ಣ ನಿನ್ನ ಜೀವವು ಅವರ ಮೇಲೆ ಬರಲಿ ಎಂದು ಬೇಡುತ್ತೇನೆ.
Lord, perfect everything concerning them.
ಅವರ ಜೀವಿತದಲ್ಲಿರುವ ಎಲ್ಲದನ್ನೂ ನೀನು ಸರಿಪಡಿಸು.
Let your power be perfected.
ನಿನ್ನ ಶಕ್ತಿಯು ಅವರ ಮೇಲೆ ಪರಿಪೂರ್ಣ ಕಾರ್ಯ ಮಾಡಲಿ.
Let your strength be perfected in them.
ಅವರಲ್ಲಿ ನಿನ್ನ ಬಲವು ಪರಿಪೂರ್ಣ ಕಾರ್ಯ ಮಾಡಲಿ.
Lord, those who are weak in their prayer life, I pray for them, Lord.
ಯಾರ್ಯಾರು ಪ್ರಾರ್ಥನಾ ಜೀವಿತದಲ್ಲಿ ಬಲಹೀನರಾಗಿದ್ದಾರೋ ಅವರಿಗೋಸ್ಕರ ಬೇಡುತ್ತೇನೆ.
Fill them with the spirit of supplication.
ಅವರನ್ನು ಪ್ರಾರ್ಥನಾ ಮನೋಭಾವದಿಂದ ತುಂಬಿಸು.
Fill them, Lord Jesus.
ತುಂಬಿಸು ಯೇಸುವೆ.
Fill them with the spirit of grace.
ಕೃಪೆಯ ಆತ್ಮನಿಂದ ಅವರನ್ನು ತುಂಬಿಸು.
Let the Spirit of God overflow in them, O God.
ದೇವರಾತ್ಮನು ಅವರಲ್ಲಿ ತುಂಬಿ ತುಳುಕಲಿ ದೇವರೇ.
Let them become strong
ಅವರು ಬಲ ಹೊಂದಲಿ.
and stand tall for you.
ಅವರು ನಿನಗೋಸ್ಕರ ನಿಲ್ಲಲಿ.
Thank you, Jesus.
ಸ್ತೋತ್ರ ಯೇಸುವೆ.
Father, for strengthening each and everyone who is watching today.
ಈ ದಿನ ಕಾರ್ಯಕ್ರಮ ವೀಕ್ಷಿಸುತ್ತಿರುವ ಎಲ್ಲರನ್ನೂ ನೀನು ಬಲಪಡಿಸು ದೇವರೇ.
Help them to give life.
ಜೀವವನ್ನು ಕೊಡುವುದಕ್ಕೆ ಅವರಿಗೆ ಸಹಾಯ ಮಾಡು.
Make them a tree of life, O God.
ಅವರು ಜೀವ ವೃಕ್ಷವಾಗಲಿ ಎಂದು ಬೇಡುತ್ತೇನೆ
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friend.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.